Hello friends, welcome to my channel Sri World of Fashion. ನಾನು ನಿಮ್ಮ ಫ್ರೆಂಡು ಪ್ರಿಯಾ. ಇವತ್ತಿನ ಕ್ಲಾಸಲ್ಲಿ ಬ್ಲೌಸ್ ರೆಡಿ ಬ್ಲೌಸಿಂದ ಮೆಷರ್ಮೆಂಟ್ಸ್ ತೊಗೊಳ್ಳೋದು ಹೇಗೆ ಅಂದರೆ, ರೆಡಿಯಾಗಿರೋ ಒಂದು ಬ್ಲೌಸ್ ಇರುತ್ತೆ, ಸ್ಯಾರಿ ಬ್ಲೌಸು, ಅದರಲ್ಲಿ ಅಳತೆನ ಹೇಗೆ ತೊಗೊಳ್ಳೋದು. ಇನ್ನೊಂದು ಬ್ಲೌಸ್ ನಾವು ಸ್ಟಿಚ್ ಮಾಡ್ತೀವಿ ಅಂತ ಹೇಳಿದ್ರೆ ನಮಗೆ ಕರೆಕ್ಟಾಗಿ ಫಿಟ್ ಆಗಿರೋ ಒಂದು ಬ್ಲೌಸಿಂದ ಅಳತೆನ ಹೇಗೆ ತೊಗೋಬೋದು ಅನ್ನೋದನ್ನು ಇವತ್ತಿನ ಕ್ಲಾಸಲ್ಲಿ ನಾನು ಬ್ರೀಫಾಗಿ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಜನ ರಿಕ್ವೆಸ್ಟ್ ಮಾಡಿದ್ರಿ, ಮೇಡಮ್ ಅಳತೆ ತೊಗೊಳೋದು ಫಸ್ಟ್ ಹೇಳ್ಕೊಡಿ ಮೇಡಮ್ ಅಂಥೇಳಿ. ಸೊ ಎಲ್ಲರ ರಿಕ್ವೆಸ್ಟ್ ಮೇರೆಗೆ ಇವತ್ತಿನ ವಿಡಿಯೋ ನಾನು ಮಾಡ್ತಾ ಇದ್ದೀನಿ. ಓಕೆನಾ ಫ್ರೆಂಡ್ಸ್, ಇವತ್ತಿನ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಹಾಗಾದರೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಲಿಕ್ಕಿಂತ ಮುಂಚೆ it's my humble request, ಎಲ್ಲರಿಗೂ ನನ್ನ ವಿಡಿಯೋನ ಹೆಚ್ಚೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಏನಾದರೂ ಇದ್ದರೆ ನಿಮ್ಮ ಕಾಮೆಂಟ್ಸ್ನ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಓಕೆನಾ? ಯಾರು ಹೊಸೊಬ್ರು ಫಸ್ಟ್ ಟೈಮು Sri World of Fashion ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಸೊ that ನಿಮಗೆ ಮುಂದೆ ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆಗಿದ ತಕ್ಷಣ ನೋಟಿಫಿಕೇಶನ್ ಸಿಗುತ್ತೆ ಫ್ರೆಂಡ್ಸ್. ಓಕೆನಾ? Thank you so much for all your support friends. Start ಮಾಡೋಣ ವಿಡಿಯೋ ಹಾಗಾದರೆ, let's get started. ನೋಡಿ ಫ್ರೆಂಡ್ಸ್, ಇವತ್ತಿನ ಕ್ಲಾಸಿಗೆ ನನಗೆ ಒಂದು ರೆಡಿ ಬ್ಲೌಸ್ ಒಂದು ತೊಗೊಂಡಿದ್ದೀನಿ. ಸೊ ಅದರ ಅಳತೆ ತೊಗೊಳೋದಕ್ಕೆ ನನಗೊಂದು ಮೆಷರಿಂಗ್ ಟೇಪು, ನೋಟ್ ಮಾಡ್ಕೊಳ್ಳಿಕ್ಕೆ ಒಂದು ಪೆನ್ನು ಆ್ಯಂಡ್ then scale, ಇಷ್ಟನ್ನು ನಾನು ಇವತ್ತಿನ ಕ್ಲಾಸಿಗೆ ಉಪಯೋಗಿಸ್ತಾ ಇದ್ದೀನಿ. ಸೊ ಹೇಗೆ ಮೆಷರ್ಮೆಂಟ್ ನೋಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಫಸ್ಟು ನಾವು ಬ್ಲೌಸ್ನ ಸ್ಟಿಚ್ ಮಾಡ್ತೀವಿ, ಹೊಲಿತೀವಿ ಅಂತ ಹೇಳಿದ್ರೆ ಏನೇನು ಅಳತೆ ಬೇಕಾಗುತ್ತೆ ಅನ್ನೋದನ್ನು ಫಸ್ಟು ನೋಟ್ ಮಾಡ್ಕೊಳ್ಳೋಣ. ಓಕೆ, ಆ ನಂತರ ಈ ಬ್ಲೌಸಲ್ಲಿ ಹೇಗೆ ಎಷ್ಟು ಬರುತ್ತೆ ಅಳತೆನ ಅದನ್ನು ಬರೆದುಕೊಳ್ಳೋಣ. ಓಕೆನಾ ಫ್ರೆಂಡ್ಸ್? ನೋಡಿ ಫ್ರೆಂಡ್ಸ್, ಒಂದು ಬ್ಲೌಸ್ ನಾವು ಸ್ಟಿಚ್ ಮಾಡ್ತೀವಿ ಅಂತ ಹೇಳಿದ್ರೆ ನಮಗೆ ಬೇಕಾಗಿರೋ ಅಳತೆಗಳು ಏನೇನಪ್ಪ ಅಂತ ಹೇಳಿದ್ರೆ, ಕಾಣಿಸ್ತಿದ್ಯಾ? ಸ್ವಲ್ಪ ಝೂಮ್ ಮಾಡ್ತೀನಿ. ಫಸ್ಟು ನಮಗೆ ಬೇಕಾಗಿರೋದು ಬ್ಲೌಸ್ ಲೆಂತ್. ಓಕೆ, ಆಮೇಲೆ ಎ ಮೆಥಡ್ಸ್ ಶಾರ್ಟ್ಕಟ್ಟಲ್ಲಿ ಬರ್ದಿದ್ದೀನಿ ನಾನು ಇದನ್ನೆಲ್ಲ. ಓಕೆನಾ? ಎದೆ ಸುತ್ತಳತೆ, ಚೆಸ್ಟ್ ಮೆಷರ್ ಎಷ್ಟು ಅಂತ. ಓಕೆ, ಭುಜ, ಶೋಲ್ಡರ್, ಕಂಕಳಿನ ಉದ್ದ, ಆರ್ಮ್ ಹೋಲ್ ಲೆಂತ್ ಎಷ್ಟು ಅಂತ, ಸೊಂಟದ ಸುತ್ತಳತೆ, ಕತ್ತಿನ ಅಗಲ, ಓಕೆ, ಆ್ಯಂಡ್ then ಮುಂಭಾಗದ ಕತ್ತಿನ ಡೀಪು, ಹಿಂಭಾಗದ ಕತ್ತಿನ ಡೀಪು, ಬ್ಯಾಕ್ ನೆಕ್ ಡೀಪು, ಮುಂಭಾಗ ಅಂದರೆ front neck deep, and then bust point. So ಇಷ್ಟು ಮೆಷರ್ಮೆಂಟ್ ಬೇಕಾಗುತ್ತೆ. ಇದ್ರ ಜೊತೆಗೆ ಇನ್ನು ಎಕ್ಸ್ಟ್ರಾ ಏನು ಬೇಕು ಅನ್ನೋದನ್ನು ನಾನು ಆಮೇಲೆ ತೋರಿಸ್ಕೊಡ್ತಾ ಹೋಗ್ತೀನಿ. ಫಸ್ಟ್ ನಾವು ಪೂರ್ತಿ ಉದ್ದ ಹೇಗೆ ತಗೊಳ್ಳೋದು ಅನ್ನೋದನ್ನು ನೋಡೋಣ. ಓಕೆನಾ?
ಸೊ ಅದಕ್ಕೆ ನಾನು ಟೇಪ್ ತಗೊಳ್ತೀನಿ. ಆ್ಯಂಡ್ then ಈ ನೋಟ್ ಇಲ್ಲೇ ಇರಲಿ, ಮೆಷರ್ಮೆಂಟ್ ಏನೇನು ಬರುತ್ತೆ ಅದನ್ನ ನಾವಿಲ್ಲಿ ಬರ್ಕೊಳ್ತಾ ಹೋಗೋಣ. ಓಕೆ, ಸೊ ಬ್ಲೌಸ್ ತಗೋತೀರಾ, ನಿಮಗೆ ಎಕ್ಸಾಕ್ಟಾಗಿ ಮೆಷರ್ಮೆಂಟ್ ಇರೋವಂಥ ಬ್ಲೌಸ್ನ ನೀವು ಫಿಟ್ ಆಗಿರೋದು ಅಂದರೆ ಎಕ್ಸಾಕ್ಟಾಗಿ ನಿಮಗೆ ಫಿಟ್ಟಿಂಗ್ ಆಗಿರೋ ಬ್ಲೌಸನ್ನು ನೀವು ತಗೊಳ್ಳಿ. ತಗೊಂಡ ನಂತರ ಅದು ಮೆಷರ್ಮೆಂಟ್ ತೊಗೋಬೇಕಾದ್ರೆ ನೀವೇನು ಮಾಡಿ, ಸ್ವಲ್ಪ ಐರನ್ ಮಾಡ್ಕೊಳ್ಳಿ ನೀಟಾಗಿ, so that you'll get accurate measurement. ಓಕೆನಾ? ಸೊ ಇದು ಹೇಗಪ್ಪ ಮೆಷರ್ ಮಾಡೋದು? ಯಾವಾಗಲೂ ಅಷ್ಟೇ ಬ್ಲೌಸನ್ನು ಫ್ರಂಟಿಂದ ಮೆಷರ್ ಮಾಡಬಾರ್ದು. ಓಕೆ, ಬ್ಲೌಸನ್ನು ಲೆಂತ್ನ ಹೇಳ್ತಾರೆ, ಫ್ರಂಟಿಂದ ಏನು ಮೆಷರ್ ಮಾಡಬಾರ್ದು, ಬ್ಲೌಸ್ನ ಲೆಂತನ್ನು ಮುಂಭಾಗದಲ್ಲಿ ಮೆಷರ್ ಮಾಡಬಾರ್ದು. ಯಾಕೆ ಅಂತ ಹೇಳಿದ್ರೆ, ವೈಲ್ we are measuring, ಇದನ್ನು ನಾವು ಮೆಷರ್ ಮಾಡ್ತಾ ಏನಾಗುತ್ತೆ, ಬ್ಲೌಸಲ್ಲಿ ನಮಗೆ ಈ ಫುಲ್ನೆಸ್ ಅನ್ನೋದಿರುತ್ತೆ. ಅಂದರೆ ಡಾಟ್ ಎಲ್ಲ ಹಿಡ್ದು ನಾವು ಇದು ತುಂಬ ಫ್ಲೇರ್ ಆಗಿರುತ್ತೆ. ಓಕೆ, ಫುಲ್ನೆಸ್ ಅಂತ ಹೇಳ್ತೀವಿ. ಸೊ ಇದ್ರ ಪ್ರಕಾರ ನಾವು ಲೆಂತ್ ತಗೊಂಡ್ವಿ ಅಂತ ಹೇಳಿದ್ರೆ ನಮ್ಮ ಮುಂಭಾಗದ ಉದ್ದ ಜಾಸ್ತಿ ಆಗ್ತದೆ. ಓಕೆನಾ ಫ್ರೆಂಡ್ಸ್? ಸೊ ಹಾಗಾಗಿ ನಾವು ಮುಂಭಾಗದಲ್ಲಿ ಬ್ಲೌಸ್ನ ಉದ್ದನ ತಗೊಳ್ಳೋದಿಲ್ಲ. ಓಕೆ, ಸೊ ಹಾಗಾದ್ರೆ ಎಲ್ಲಿ ತಗೋಬೇಕು? We have to take from the back side. Back ಸೈಡಿಂದ ತಗೋತೀವಿ. ಅದು ಎಲ್ಲಿಂದ ತಗೋತೀವಿ ಅಂತ ಹೇಳಿದ್ರೆ ಶೋಲ್ಡರ್ ಟಿಪ್, ಶೋಲ್ಡರ್ ಹೊಲ್ದಿರ್ತಾರಲ್ವಾ ನೋಡಿ, ಶೋಲ್ಡರ್ ಸ್ಟಿಚ್ ಆಗಿರುತ್ತಲ್ವಾ, ಫ್ರಂಟ್ ಮತ್ತು ಬ್ಯಾಕ್ ಪಾರ್ಟ್ನ ಅಟ್ಯಾಚ್ ಮಾಡಿರ್ತಾರಲ್ಲ, ಅದು ಈ ಕಡೆ ಸೈಡು ನೆಕ್ ಶೇಪ್ ಇರುತ್ತಲ್ಲ ಅಲ್ಲಿ ತಗೋಬೇಕು. ಶೋಲ್ಡರ್ ಸ್ಲೋಪ್ ಎಂಡ್ ಆಗಿರುತ್ತಲ್ಲ, ಸ್ಲೀವ್ ಅಟ್ಯಾಚ್ ಆಗಿರುತ್ತಲ್ಲ ಅಲ್ಲಿ ಅಲ್ಲ, ಶೋಲ್ಡರ್ ಟಿಪ್ ಈ ಕಡೆ ನೆಕ್ ಇರುತ್ತಲ್ಲ ಅಲ್ಲಿ ಹೀಗಿಟ್ಕೊಳ್ಳಿ. ಇಲ್ಲಿಂದ ಎಡ್ಜ್ವರೆಗೂ, ಈ ಕಡೆ ಎಡ್ಜ್ ಇದೆಯಲ್ಲ ಇಲ್ಲಿವರೆಗೂ. ಸೊ ಹೀಗಿಟ್ಕೊಂಡು ಎಷ್ಟು ಬರುತ್ತೆ ಅಂತ ನೋಡಿ. ತುಂಬ ಎಳೆಯಕ್ಕೆ ಹೋಗಬೇಡಿ, ಸ್ವಲ್ಪ ಹೀಗೆ ಡ್ರ್ಯಾಗ್ ಮಾಡಿ. ಓಕೆನಾ? ನೋಡಿ ಇಲ್ಲಿ ಕಾಣಿಸ್ತಿದೆಯಾ ಎಷ್ಟು ಬರ್ತಾ ಇದೆ? 13.5. ಓಕೆನಾ? ಇದ್ರ ಈ ಬ್ಲೌಸ್ ಉದ್ದ ಎಷ್ಟು? 13.5. ಅದನ್ನು ನೋಟ್ ಮಾಡ್ಕೊಳ್ಳೋಣ, 13.5. ಓಕೆನಾ? ನೆಕ್ಸ್ಟು ಎದೆ ಸುತ್ತಳತೆ. ಎದೆ ಸುತ್ತಳತೆ is nothing but ನಮ್ಮ ಚೆಸ್ಟ್ ಮೆಷರ್. ಚೆಸ್ಟ್ ಮೆಷರ್ ಎಷ್ಟು ಅಂತ ಹೇಗೆ ನೋಡ್ತೀರಾ? ಚೆಸ್ಟ್ ಮೆಷರ್ ಫ್ರಂಟಿಂದ ತಗೊಳ್ಳೋಣ. ಯಾಕಂತ ಹೇಳಿದ್ರೆ ಫ್ರಂಟಿಂದ ನಮ್ಮ ಬ್ರೆಸ್ಟ್ ಶೇಪ್ ಇರೋದ್ರಿಂದ ನಮಗೆ ಎಕ್ಸಾಕ್ಟ್ ಮೆಷರ್ಮೆಂಟು ಇಲ್ಲಿ ಸಿಗುತ್ತೆ. ಸೊ ಎಲ್ಲಿ ತಗೋಬೇಕು ಬ್ರೆಸ್ಟ್ ಶೇಪ್ದು ಏನು ಚೆಸ್ಟ್ ಮೆಷರ್ ಅಂತ ಹೇಳಿದ್ರೆ, ಸಿಂಗಲ್ ಪಟ್ಟಿ ಇರುತ್ತಲ್ಲ, ಅಂದರೆ ಹುಕ್ ಪಟ್ಟಿ ಅಂತ ಹೇಳ್ತೀವಿ ನೋಡಿ, ಸಿಂಗಲ್ ಪಟ್ಟಿಯಿಂದ ತಗೋಬೇಕು. ಡಬಲ್ ಪಟ್ಟಿ ಸೈಡ್ ತಗೋತೀರಾ ಅಂದ್ರೆ ಡಬಲ್ ಪಟ್ಟಿನ ಬಿಟ್ಟು ತಗೋಬೇಕು. ಯಾಕಂತ ಹೇಳಿದ್ರೆ ಡಬಲ್ ಪಟ್ಟಿ ಬಟ್ಟೆ ಎಕ್ಸ್ಟ್ರಾ ಅದು. ಓಕೆನಾ ಫ್ರೆಂಡ್ಸ್? This is extra. ಇಲ್ಲಿಂದ ತಗೊಂಡ್ರಿ ಅಂದ್ರೆ ನಿಮಗೆ 1 ಇಂಚು ಎಕ್ಸ್ಟ್ರಾ ಬಂದ್ಬಿಡುತ್ತೆ. ಓಕೆ, ಇದು ಕನ್ಸಿಡರ್ ಮಾಡೋ ಹಾಗಿಲ್ಲ. ಓಕೆ, ಸೊ ಹಾಗಾಗಿ ಆ ಥರ ಕನ್ಫ್ಯೂಷನ್ ಆಗದ್ ಬೇಡ ಅಂದ್ರೆ ಏನ್ ಮಾಡ್ತೀರಿ, ಸಿಂಗಲ್ ಪಟ್ಟಿ ಸೈಡು, ಸಿಂಗಲ್ ಪಟ್ಟಿ is nothing but hook side, hook ಇರುತ್ತಲ್ಲ ಆ ಕಡೆ ಸೈಡಿಂದ ಅಳತೆನ ತಗೋತೀರಾ. ಹೇಗೆ? ಈ ಹುಕ್ಕಿನ ಹುಕ್ ಪಟ್ಟಿಯ ಎಡ್ಜಿಂದ ಕೆಳಗಿಂದ ಅಲ್ಲ ಫ್ರೆಂಡ್ಸ್, ಮೇಲ್ಗಡೆ. ಓಕೆ, ಈ ಎಡ್ಜಿಂದ ಕಂಕಳಿನ ಇಲ್ಲಿದೆ ಅಲ್ವಾ, ಸ್ಲೀವ್ ಅಟ್ಯಾಚ್ ಆಗಿದೆಯಲ್ಲ ಈ ಎಂಡು, ಅಲ್ಲಿವರೆಗೂ ಸ್ವಲ್ಪ ಎಳೆದ್ಬಿಟ್ಟು ಹೀಗೆ ನೋಡಿ, ಇಲ್ಲಿಂದ ತುಂಬ ಎಳೆಯಕ್ಕೆ ಹೋಗ್ಬೇಡ್ರಿ. ಹೀಗೆ ಕಾಣಿಸ್ತಿದ್ಯಾ ನೋಡಿ, ಎಷ್ಟು ಬರ್ತಾ ಇದೆ? 9 ಇಂಚ್ ಬರ್ತಾ ಇದೆ. ಕಾಣಿಸ್ತಾ ಇದೆಯಾ? 9 ಇಂಚ್. ಓಕೆ, ಸೊ 9 ಇದೆ ಅಂದ್ರೆ ಇದು ನನ್ನ ಕಾಲ್ ಭಾಗ. ಓಕೆ, ಈ ಕಡೆನೂ 9, ಈ ಕಡೆನೂ 9, ಹಿಂಭಾಗನೂ 9 9, 4 ಭಾಗ ಇದೆ ಅಲ್ವಾ ನಮಗೆ. ಸೊ ಹಾಗಾದ್ರೆ ಎಷ್ಟು ಅಂತ ಬಂತು ನಮ್ಮ ಎದೆ ಸುತ್ತಳತೆ? 9 × 4. ನೋಡಿ, ಎದೆ ಸುತ್ತಳತೆ 9 ಇಂಚ್ ಬಂತು ನಮಗೆ. ಇಂಟು 4 ಮಾಡಿದ್ರೆ ಎಷ್ಟಾಗತ್ತೆ? 9 4 36. ಸೊ ಈ ಬ್ಲೌಸ್ ಇದು ಎಷ್ಟು ಎದೆ ಸುತ್ತಳತೆ? ಇದು 36. ಓಕೆನಾ ಫ್ರೆಂಡ್ಸ್? ನೆಕ್ಸ್ಟ್ ಮೆಜರ್ಮೆಂಟ್ ನಮ್ದು ಭುಜ. ಭುಜ ಹೇಗೆ ತಗೋತೀರಿ? ಭುಜದ ಮೆಜರ್ಮೆಂಟ್ ತಗೋಬೇಕಾದ್ರೆ ಯಾವಾಗಲೂ ಅಷ್ಟೇ ನಮ್ಮ ಹುಕ್ನ ನೀವು ಕ್ಲೋಸ್ ಮಾಡಿರ್ಬೇಕು. ಹುಕ್ ಏನಿರುತ್ತಲ್ಲ ಬ್ಲೌಸ್ದು ಹುಕ್ಕು, ಅದು ನೀವು ಕ್ಲೋಸ್ ಮಾಡಿರ್ಬೇಕು. ಕ್ಲೋಸ್ ಮಾಡಿಲ್ಲ ಅಂದ್ರೆ ಏನಾಗುತ್ತೆ, ಹೀಗೆ ಓಪನ್ ಆಗೋಗುತ್ತೆ. ನಮಗ್ ಬೇಕಾಗಿರೋ ಭುಜದ ಅಳತೆ ನೋಡಿ, ಹಿಂಗೆ ಓಪನ್ ಆಯ್ತು ಅಂದ್ರೆ ಇದು ಹಿಂಗೆ ಅಗ್ಲ ಆಗೋಗುತ್ತೆ. ಸೊ ಅಗ್ಲ ಆಯ್ತು ಅಂದ್ರೆ ಏನಾಗುತ್ತೆ, ಆಬ್ವಿಯಸ್ಲಿ ಶೋಲ್ಡರ್ ಮೆಜರ್ಮೆಂಟ್ ಜಾಸ್ತಿ ಬರುತ್ತೆ. ಸೊ ಹಾಗಾಗಿ ಎಲ್ಲ ಅಳತೆ ತಗೋಬೇಕಾದ್ರೆ ಜಸ್ಟ್ ಕೀಪ್ it close, ಹುಕ್ಕನ್ನ close ಹಾಕಿ ಇಟ್ಟಿಕೊಳ್ಳಿ. ಇದನ್ನ ಹೀಗೆ ಬ್ರಾಡಾಗಿ ಸ್ಪ್ರೆಡ್ ಮಾಡಬೇಡಿ. ನಾರ್ಮಲ್ ಆಗಿ ಬ್ಲೌಸ್ ಎಷ್ಟಿರುತ್ತೆ ಇದ್ರದ್ದು ಶೇಪ್ಸು ಹಾಗೆ ಹೀಗೆ ಇಟ್ಕೊಳ್ಳಿ. ಓಕೆ, ತುಂಬಾ ಅಗಲ ಮಾಡಬಾರ್ದು. ನೋಡಿ, ಹೀಗೆ ನೀಟಾಗಿ ಬ್ಲೌಸ್ನ ಸ್ಲೀವು ಎಲ್ಲಾನು ಹೀಗೆ ಕ್ಲೀನಾಗಿ ಹಿಂಗೆ ಸ್ಪ್ರೆಡ್ ಮಾಡ್ಕೊಳ್ಳಿ. ಆ ನಂತರ ಈ ಟಿಪ್ಪಿಂದ ಭುಜದ ಈ ತುದಿಯಿಂದ ಭುಜದ ಈ ತುದಿಯವರೆಗೂ ನಾವು ಮೆಷರ್ ಮಾಡಬೇಕಾಗತ್ತೆ, ಎಷ್ಟು ಅಂತ ಚೆಕ್ ಮಾಡೋಣ. ಓಕೆನಾ? ನೋಡಿ, ಇಲ್ಲಿ ಎಷ್ಟು ಬರ್ತಾ ಇದೆ, ಕಾಣಿಸ್ತಾ ಇದೆಯಾ? 10.25. ಈ ಬ್ಲೌಸ್ನ ಭುಜ ಎಷ್ಟು ಬರ್ತಾ ಇದೆ? 10.15. ಕಾಣಿಸ್ತಾ ಇದೆಯಾ? 10.15. ಓಕೆ, ಅದನ್ನು ನಾವು ಇಲ್ಲಿ ನೋಟ್ ಮಾಡ್ಕೊಳ್ಳೋಣ. 10.25, 10 ಕ್ವಾರ್ಟರ್, ಕಾಲು ಇಂಚ್, 10.25 ಇಂಚ್ ಬಂತು. ಓಕೆ, ಕಂಕಳಿನ ಉದ್ದ ನೆಕ್ಸ್ಟ್ ಏನ್ ಬೇಕು ನಮಗೆ? ಕಂಕಳಿನ ಉದ್ದ, that is nothing but arm hole. Arm hole ಹೇಗೆ ಮೆಷರ್ ಮಾಡ್ತೀರಾ? ಇಲ್ಲಿ ನೋಡಿ, ಆರ್ಮ್ ಹೋಲ್ ಹೇಗೆ ನಾವು ಅಳತೆ ತಗೋತೀವಿ. ಯೂಶಲಿ ಎಲ್ಲರೂ ಏನ್ ಮಾಡ್ತಾರೆ, ಇಲ್ಲಿಂದ ಹಿಡಿದು ಈ ಶೋಲ್ಡರ್ ಜಾಯಿನ್ ಆಗಿರುತ್ತಲ್ಲ ಅಲ್ಲಿಂದ ಹಿಡಿದು ಹೀಗೆ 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 ಮಾಡಿ ಹಿಂಗೆ ತಗೋತಾರೆ. ಸೊ ಡ್ರಾಯಿಂಗ್ ಮಾಡ್ಬೇಕಾದ್ರೆ ನಾವು ಇದನ್ನ ನೀವು ಅಪ್ಲೈ ಮಾಡ್ಲಿಕ್ಕೆ ಕೆಲವ್ರಿಗೆ ಬಿಗಿನರ್ಸಿಗೆ ಕಷ್ಟ ಆಗುತ್ತೆ. ಸೊ ನಾನೊಂದು ಈಸಿ ಮೆಥಡಲ್ಲಿ ಹೇಳ್ಕೊಡ್ತೀನಿ ಫ್ರೆಂಡ್ಸ್, ಹೇಗೆ ಆರ್ಮ್ ಹೋಲ್ ಮೆಷರ್ನ ತಗೊಳ್ಳೋದು ಅಂತ. ಓಕೆನಾ? ಸೊ ಇದನ್ನ ಕ್ಲೀನಾಗಿ ಇಟ್ಕೊಳ್ಳಿ, ಇದು ಹೀಗಿರಲಿ. ಓಕೆ, ಈ ಥರ ಹೀಗೆ ಬರಲಿ. ಕಂಕ್ಲನ್ ಸ್ಲೀವ್ ಇರುತ್ತಲ್ಲ ಅದನ್ನ ಕೆಳಗೆ ಮಾಡಬೇಡಿ, ಸ್ಲೀವ್ನ ಸ್ವಲ್ಪ ಹೀಗೆ ಮೇಲ್ ಮಾಡ್ಕೊಳ್ಳಿ. ಹೀಗೆ ಕಂಕ್ಲಿನ್ ಶೇಪ್ ಹೀಗಿರಲಿ. ಅರ್ಥ ಆಗ್ತಾ ಇದೆಯಾ? ಸೊ ಹೇಗೆ ಚೆಕ್ ಮಾಡ್ತೀರಾ ಅಂತ ಹೇಳಿದ್ರೆ, ಶೋಲ್ಡರ್ ಟಿಪ್ ಇದೆ ಹೌದಾ? ಶೋಲ್ಡರ್ ಟಿಪ್ ಲೈನ್ ನಿಮಗೆ ಕಾಣಬೇಕು.
ಶೋಲ್ಡರ್ ಜಾಯಿನ್ ಆಗಿರುತ್ತಲ್ಲ, ಆ ಲೈನು ನಿಮಗೆ ಇಲ್ಲಿ ನೀಟಾಗಿ ಕಾಣಬೇಕು. ಸ್ಲೀವ್ನ ಹೀಗೆ ಮಾಡಿ, ಓಕೆ, ಹೀಗಿರಲಿ. ಈ ಟಿಪ್ಪಿಂದ ನೀವು ಟೇಪನ್ನು ಹೀಗೆ ಹಿಡ್ಕೊಂಡು ಹೀಗಾದರೂ ಹಿಂಗೆ ಫೋಲ್ಡ್ ಮಾಡ್ಬೋದು, ಅಥವಾ ಈಸಿ ಟ್ರಿಕ್ ಹೇಳ್ತೀನಿ, ಯಾಕಂದರೆ ಹಿಂಗೆ ಫೋಲ್ಡ್ ಮಾಡೋಕ್ಕೆ ಸ್ವಲ್ಪ ಕೆಲವು ಬಿಗಿನರ್ಸಿಗೆ ಪ್ರಾಬ್ಲಮ್ ಆಗ್ಬೋದು. ಸೊ ಏನು ಮಾಡಿ, ಸ್ಕೇಲ್ ತಗೊಳ್ಳಿ ಒಂದು, ಹೀಗೆ ನೋಡಿ, ಈ ಲೈನ್ ಇದೆ ಅಲ್ವಾ, ಈ ಲೈನಿಂದ ಹಿಂಗೆ ನೇರವಾಗಿ ಟೇಪನ್ನ ನೀವು ಹಿಂಗೆ ಇಟ್ಕೊಳ್ಳಿ. ಎಲ್ಲಿಗೆ ಬರುತ್ತೆ ಅಂತ ನೋಡಿ. ನೋಡಿ ಇಲ್ಲಿ ಎಲ್ಲಿಗೆ ಬರ್ತಾ ಇದೆ, ಸ್ಟ್ರೇಟ್ ಆಗಿರ್ಬೇಕು, ಮತ್ತೆ ಹೀಗೆ ಚೊಟ್ಟ ಪಟ್ಟ ಅಲ್ಲ. ಟೇಪ್ ಹೀಗೆ ಸ್ಟ್ರೇಟ್ ಆಗಿರಲಿ. ಸ್ಕೇಲ್ನ ಇಲ್ಲಿ ಸ್ಟಿಚ್ ಇದೆ ಅಲ್ವಾ ಕಂಕ್ಳ ಹತ್ರ, ಇಲ್ಲಿ ಸ್ಲೀವ್ ಅಟ್ಯಾಚ್ ಆಗಿರೋದು, ಇಲ್ಲಿ ಹೀಗೆ ಇಟ್ಕೊಳ್ಳಿ. ಎಷ್ಟು ಬರ್ತಾ ಇದೆ ನೋಡಿ, 5.25. ಅರ್ಥ ಆಗ್ತಿದೆಯಾ ಫ್ರೆಂಡ್ಸ್? ಎಷ್ಟು ಬಂತು? 5.25. ಅದನ್ನ ಬರ್ದಿಟ್ಕೊಳ್ಳೋಣ. ಕಂಕ್ಳು ಎಷ್ಟು ಬಂತು ನಮಗೆ? 5.25. ಓಕೆ, ನೆಕ್ಸ್ಟ್ ಸೊಂಟದ ಸುತ್ತಳತೆ. ಸೊಂಟದ ಸುತ್ತಳತೆ ಹೇಗಪ್ಪ ತಗೊಳ್ಳೋದು ತೋರಿಸ್ತೀನಿ ನೋಡಿ. ನೋಡಿ, ಇದು ನಮ್ಮ ಸೊಂಟದ ಲೈನ್. ಸೊಂಟದ ಸುತ್ತಳತೆ ತಗೋಬೇಕಾದ್ರೂ ಅಷ್ಟೇ ನಾವು ಹುಕ್ ಪಟ್ಟಿ ಸೈಡಿಂದಾನೇ ತಗೋಬೇಕು ಫ್ರೆಂಡ್ಸ್. ಓಕೆನಾ? ಎಷ್ಟು ಬರುತ್ತೆ ನೋಡೋಣ. ಹುಕ್ ಪಟ್ಟಿ ಈ ಎಡ್ಜಿಂದ ನೋಡಿ, ಟೇಪ್ನ ಮೆಟಲ್ ಟಿಪ್ ಇರುತ್ತಲ್ಲ ಅದನ್ನ ಹೀಗೆ ಇಟ್ಕೊಳ್ಳಿ. ಸೈಡ್ ಸ್ಟಿಚ್ ಆಗಿರುತ್ತಲ್ಲ ಇಲ್ಲಿ ಕಾಣಿಸ್ತಿದೆಯಲ್ಲ ಅಲ್ಲಿವರೆಗೂ ಸ್ವಲ್ಪ ಹೀಗೆ ಮಾಡಿ ನೋಡಿ, ಸ್ವಲ್ಪ ಎಳೀರಿ, ಯಾಕಂದ್ರೆ ಬಟ್ಟೆ ಹಿಂಗೆ ಫೋಲ್ಡ್ ಗಿಲ್ಡ್ ಆಗಿದ್ರೆ ಅಂತ ಹೇಳಿ. ನೋಡಿ ಎಷ್ಟು ಬರ್ತಾ ಇದೆ, 8. ಓಕೆ, ಕಾಲ್ ಭಾಗ 8 ಬರ್ತಾ ಇದೆ. ಸೊ ಕಾಲ್ ಭಾಗ 8 ಬಂದ್ರೆ ನಮ್ಮ ಸೊಂಟದ ಸುತ್ತಳತೆ ಎಷ್ಟಾಗುತ್ತೆ? What is our waist round? So 8, 8 into 4 36, sorry 32. 8 4 32, 8 4 32. So 32 ಈ ಬ್ಲೌಸ್ನ ಸೊಂಟದ ಸುತ್ತಳತೆ. ಓಕೆನಾ ಫ್ರೆಂಡ್ಸ್? ನೆಕ್ಸ್ಟ್ ಬೇಕಾಗಿರೋದೇನು? ಕತ್ತಿನ ಅಗಲ, ನೆಕ್ ವಿಡ್ತ್. ಏನ್ ಬೇಕು ನೆಕ್ಸ್ಟ್? ಕತ್ತಿನ ಅಗಲ. ಹೇಗೆ ತಗೊಳ್ಳೋದು ನೋಡಿ. ಕತ್ತಿನ ಅಗಲನೂ ಅಷ್ಟೇ ಫ್ರೆಂಡ್ಸ್, ತಗೋಬೇಕಾದ್ರೆ ಸಿಂಗಲ್ ಪಟ್ಟಿ ಸೈಡಲ್ಲೇ ತಗೊಳ್ಳಿ, ಡಬಲ್ ಪಟ್ಟಿ ಸೈಡ್ ಬೇಡ. ಡಬಲ್ ಪಟ್ಟಿ ಸೈಡ್ ತಗೋತೀರಾ ಅಂದ್ರೆ ಡಬಲ್ ಪಟ್ಟಿನ ಬಿಟ್ಟು ತಗೋಬೇಕು. ಅಂದ್ರೆ ಐ ಪಟ್ಟಿ ಇರುತ್ತಲ್ಲ ಅದನ್ನ ಬಿಟ್ಬಿಟ್ಟು ತಗೋಬೇಕು ನೀವು ಮೆಜರ್ ಮಾಡ್ಬೇಕಾದ್ರೆ. ಅರ್ಥ ಆಗ್ತಿದ್ಯಾ? ಸೊ ನೋಡು, ಅದನ್ನ ಬಿಟ್ಟಿನ ತೋರಿಸ್ತೀನಿ ಹೇಗೆ ತಗೋತೀರಿ ನೋಡಿ. ಇದು ಹೀಗೆ ಇರಲಿ ನೋಡಿ, ಕತ್ತಿಂದು ಡೀಪ್ ಇರುತ್ತಲ್ಲ ನೆಕ್ ಶೇಪ್ಸು, ಶೇಪನ್ನ ಕ್ಲೀನಾಗಿ ಹೀಗೆ ಇಟ್ಕೊಳ್ಳಿ. ಹಿಂಗೆ ಅಗ್ಲ ಮಾಡ್ಕೊಡ್ದು ಫ್ರೆಂಡ್ಸ್. ಓಕೆ, ಸೊ ಇದು ಹೀಗೆ ಇರಲಿ, ಅಥವಾ ಹೀಗೂ ತಗೋಬಾರ್ದು. ನಾರ್ಮಲ್ ಆಗಿ ಹೇಗಿರುತ್ತೆ ಐರನ್ ಮಾಡಿದಾಗ ಹೀಗಿರಲಿ. ಸೊ ನೋಡಿ, ಒಂದು ನಿಮಿಷ. ಹಾ ನೋಡಿ, ಹುಕ್ ಇದು ಐ ಪಟ್ಟಿ, ಹೌದಾ? ಇದನ್ನು ಬಿಟ್ಬಿಡ್ಬೇಕು. ಈ ಎಡ್ಜಿಂದ ಹೀಗಿಟ್ಕೊಂಡು ನೋಡಿ, ಹೀಗಿರುತ್ತಲ್ವ ಬ್ಲೌಸು, ಇದನ್ನ ಹೀಗಿಟ್ಕೊಂಡು ಹಿಂಗ್ ಮಾಡಬೇಕು. ಅಥವಾ ಇಲ್ಲಿ ನಾನು ಕಂಕ್ಲಿಗೆ ಹೇಳ್ಕೊಟ್ಟೆ ಅಲ್ವಾ, ಹೇಗೆ ಹೇಳ್ಕೊಟ್ಟೆ ನೋಡಿ, ಇದನ್ನ ಹೀಗೆ ಇಟ್ಕೊಳ್ಳಿ.
ನೀಟಾಗಿ ನಾವು ಇದು ಬೋರ್ಡ್ ಪಿನ್ಸ್ ಅಂತ ಬರುತ್ತೆ ಫ್ರೆಂಡ್ಸ್, ಅದನ್ನ ಹಿಂಗೆ ಪ್ಲೇಸ್ ಮಾಡಿ ಇಟ್ಕೊಂಡ್ರೆ ಬಟ್ಟೆ ಆ ಕಡೆ ಈ ಕಡೆ ಶೇಕ್ ಆಗಲ್ಲ. ನೋಡಿ ಎಷ್ಟು ಬರ್ತಾ ಇದೆ, ಕಾಣಿಸ್ತಾ ಇದೆಯಾ? ಈ ಎಡ್ಜಿಗೆ ನೆಕ್ ಶೇಪ್ಸ್ ಬಂದಿರುತ್ತಲ್ಲ, ನೆಕ್ ಶೇಪ್, ಆ ಎಡ್ಜಿಗೆ ಇದನ್ನ ಹೀಗಿಟ್ಕೊಳ್ಳಿ. ಎಲ್ಲಿ ಬರ್ತಾ ಇದೆ ನೋಡಿ, ಡಬಲ್ ಪಟ್ಟಿ ಬಿಟ್ಟು ನಾನು ಮಾರ್ಕ್ ಮಾಡ್ತಾ ಇದ್ದೀನಿ. ಇಲ್ಲಿಂದ ಇಲ್ಲಿಗೆ ಎಷ್ಟು ಬಂತು? ಕತ್ತಿನಾಗ್ಲ 3 ಇಂಚ್ ಬರ್ತಾ ಇದೆ. ಇದ್ರಲ್ಲಿ ಎಷ್ಟು ಬರ್ತಾ ಇದೆ? 3 ಇಂಚ್. ಓಕೆನಾ? ಸೊ ಕತ್ತಿನ ಅಗಲ 3 ಇಂಚ್. ಓಕೆನಾ? ನೆಕ್ಸ್ಟ್ ಇವಾಗ ಮುಂಭಾಗದ ಕತ್ತಿನ ಡೀಪ್, ಫ್ರಂಟ್ ನೆಕ್ ಡೀಪ್ ಎಷ್ಟು ಬರುತ್ತೆ ಚೆಕ್ ಮಾಡೋಣ. ಇದು ಕೂಡ ಈಸಿನೇ. So I just close this one, close ಮಾಡೋಣ. ಎಷ್ಟು ಬರುತ್ತೆ, ಎಲ್ಲಿಂದ ತಗೋಬೇಕು? ಶೋಲ್ಡರ್ ಜಾಯಿನ್ ಇಂದ, ಶೋಲ್ಡರ್ ಎಲ್ಲಿ ಜಾಯಿನ್ ಅಟ್ಯಾಚ್ ಆಗಿರುತ್ತಲ್ಲ ಅಲ್ಲಿಂದ ಮುಂಭಾಗ ಡೀಪ್ ಎಲ್ಲಿ ಎಂಡ್ ಆಗಿರುತ್ತೆ, ಶೋಲ್ಡರ್ ಜಾಯಿನ್ ಇಂದ ಫ್ರಂಟ್ ನೆಕ್ ಶೇಪ್ ಎಲ್ಲಿ ಎಂಡ್ ಆಗಿರುತ್ತೆ ಅಲ್ಲಿಗೆ ನಾವು ನೆಕ್ ಶೇಪ್ನ ತಗೋತೀವಿ. ಫ್ರಂಟ್ ನೆಕ್ ಇದು ಮುಂಭಾಗದ್ದು. ಓಕೆನಾ? ಹೇಗೆ ನೋಡಿ, ಇಲ್ಲಿಂದ ಇದೆಲ್ಲ ತಗೋತಿರೋದು ಫ್ರೆಂಡ್ ಇವಾಗ ರೆಡಿ ಶೇಪ್ಸ್ಗಳು, ಸಾರಿ ರೆಡಿ ಮೆಷರ್ಮೆಂಟ್ಸ್ಗಳು, ರೆಡಿ ಅಳತೆಗಳು. ಆ ನಂತರ ಡ್ರಾಯಿಂಗ್ ಮಾಡಬೇಕಾದ್ರೆ ನಾವು ಈ ಅಳತೆಗೆ ಏನೇನು ಎಕ್ಸ್ಟ್ರಾ ಸೇರಿಸ್ಕೋಬೇಕು, ಅಳತೆ ಹೊಲಿಲಿಕ್ಕೆಲ್ಲ ಸೀಮ್ ಅಲೋಯನ್ಸು, ಸ್ಟಿಚಿಂಗ್ ಅಲೋಯನ್ಸು ಎಕ್ಸ್ಟ್ರಾ ಸೇರಿಸ್ಕೋತೀವಿ. ನೋಡಿ ಇದು ಹೀಗೆ ಕಾಣಿಸ್ತಾ ಇದೆಯಾ? ಇಲ್ಲಿ ನೋಡಿ ಎಷ್ಟು ಬಂತು ಇಲ್ಲಿ, ಇದು ಫ್ರಂಟ್ ನೆಕ್ ಶೇಪ್ ಎಂಡ್ ಆಗಿರೋದು, ಇಲ್ಲಿದೆ ಶೇಪಿಂದ ಇದು ಎಷ್ಟು ಬಂದಿದೆ? 6.75 ಇದೆ. ಕಾಣಿಸ್ತಾ ಇದೆಯಾ? ಫ್ರಂಟ್ ನೆಕ್ ಡೀಪ್ ಎಷ್ಟಿದೆ ಇದು? 6.75. ಓಕೆನಾ? 6.75 ಇಂಚ್. ಸೊ ಹಾಗೇನೆ ನಾವು ಬ್ಯಾಕ್ ನೆಕ್ ಡೀಪನ್ನು ಚೆಕ್ ಮಾಡೋಣ ಎಷ್ಟು ಬರುತ್ತೆ ಅಂತ ಬ್ಯಾಕ್ ಸೈಡಲ್ಲಿ. ಓಕೆ, ಬ್ಯಾಕ್ ನೆಕ್ ಡೀಪ್ ಎಲ್ಲಿ ತಗೋತೀವಿ? ಬ್ಯಾಕ್ ಸೈಡಲ್ಲಿ. ಸೊ ಇದು ಕ್ಲೋಸ್, ಸ್ವಲ್ಪ ತುಂಬ ಹೆವಿ ಡೀಪ್ ಇಲ್ಲ ಇದು. ಸೊ ಹಾಗಾಗಿ ನಮಗೆ ಶೋಲ್ಡರ್ ಅಗಲ, ಕತ್ತಿನ ಅಗಲ ಎಲ್ಲ ಜಾಸ್ತಿ ಬಂದಿರೋದು ಫ್ರೆಂಡ್ಸ್. ಓಕೆನಾ? ನೋಡಿ ಇದು ಅಷ್ಟೇ, ಹೇಗೆ ತಗೋತೀರಿ? ಶೋಲ್ಡರ್ ಜಾಯಿಂಟ್ ಇಂದ ಬ್ಯಾಕ್ ನೆಕ್ ಡೀಪ್ ಎಲ್ಲಿ ಎಂಡ್ ಆಗಿದೆ ಅಲ್ಲಿವರೆಗೂ. ಓಕೆ, ನೋಡಿ ಶೋಲ್ಡರ್ ಜಾಯಿಂಟ್ ಇಲ್ಲಿದೆ, ಇಲ್ಲಿಂದ ಹೀಗೆ ಮೆಷರ್ ಮಾಡಿದ್ರೆ ನೋಡಿ ಹಿಂಗೆ ತಗೋಬಹುದು. ಬಟ್ ನಾ ಹೇಳದ್ನಲ್ಲ, ಬಿಗಿನರ್ಸಿಗೆ ಕಷ್ಟ ಅನ್ಸುತ್ತೆ, ಹೀಗೆ ಫೋಲ್ಡ್ ಮಾಡಿದ್ರೆ ಏನು ಬರುತ್ತೆ ಅಳತೆ. ಬೇಡ, ಇದು ಹೀಗೆ ಇರಲಿ. ಸ್ಕೇಲ್ ತಗೊಳ್ಳಿ, ಬ್ಯಾಕ್ ನೆಕ್ ಡೀಪ್ ಎಲ್ಲಿ ಎಂಡ್ ಆಗಿದೆ ಹೀಗಿಟ್ಕೊಳ್ಳಿ. ನೋಡಿ ಈಸಿ ಅಲ್ವಾ? Isn't it easy friends? ಎಷ್ಟು ಬರ್ತಿದೆ? 7 ಇಂಚ್. ಓಕೆ, ಸೊ ಇದು ನಮಗೆ little bit close neck shape ಇರೋದ್ರಿಂದ ಶೋಲ್ಡರ್ ಎಲ್ಲ ನಮಗೆ ಸ್ವಲ್ಪ ಜಾಸ್ತಿ ಬಂದಿದೆ. ಬ್ಯಾಕ್ ಎಷ್ಟು ಬಂತು ಫ್ರೆಂಡ್ಸ್? 7 ಇಂಚು. ಓಕೆ, ಇನ್ನೊಂದು ಇಂಪಾರ್ಟೆಂಟ್ ಮೆಜರ್ಮೆಂಟ್ ಏನಪ್ಪ ಬ್ಲೌಸಲ್ಲಿ ನಾವು ಮೆಜರ್ ಮಾಡ್ತಾ ತಗೊಳ್ಳೋದು ಅಂದರೆ ಬಸ್ಟ್ ಪಾಯಿಂಟ್. ಬಸ್ಟ್ ಪಾಯಿಂಟ್ ಎಲ್ಲಿ ತಗೋತೀವಿ ಫ್ರೆಂಡ್ಸ್? ಬ್ಯಾಕಲ್ಲ ಅಲ್ಲ, ಎಲ್ಲಿ ತಗೋತೀವಿ? ಫ್ರಂಟಲ್ಲಿ.
ಯಾವುದು ನಮ್ಮ ಬಸ್ಟ್ ಪಾಯಿಂಟು? ಈ ಡಾಟ್ ಇಲ್ಲಿಂದ ಬಂದಿರುತ್ತಲ್ವ, ಇದು ಇಲ್ಲಿಂದ ಈ ಬಸ್ಟ್ ಡಾಟು ವೇಸ್ಟ್ ಡಾಟ್ ಇರುತ್ತಲ್ವ, ಅಲ್ಲಿವರೆಗೂ ಎಷ್ಟು ಉದ್ದ ಇರುತ್ತೆ ಅಂತ ತಗೊಂಡಾಗ ನಮಗೆ ಡಾಟ್ ಎಲ್ಲ ಹೊಲಿಲಿಕ್ಕೆ ಒಂದು ಅಕ್ಯುರೇಟ್ ಪ್ಲೇಸ್ ಸಿಕ್ಕತ್ತೆ, ಫಿನಿಶಿಂಗ್ ನೀಟಾಗಿ ಬರುತ್ತೆ. Isn't it friends? ಇದ್ರ ಬಗ್ಗೆ ಎಲ್ಲ ನಾನು ನನ್ನ ಪ್ರೀವಿಯಸ್ ವಿಡಿಯೋನಲ್ಲಿ ಹೇಳಿದ್ದೀನಿ. ಹೊಸಬ್ರು ಯಾರಿದ್ದೀರಾ, you can go and watch that videos. ಓಕೆನಾ ಫ್ರೆಂಡ್ಸ್? ಸೊ ನಿಮಗೆ ಅವಾಗ ಈಸಿಯಾಗಿ ಅರ್ಥ ಆಗುತ್ತೆ. ಹೇಗೆ ತಗೋತೀರಿ? ಶೋಲ್ಡರ್ ಜಾಯಿನಿಂದ, ಶೋಲ್ಡರ್ ಜಾಯಿನಲ್ಲಿ ಟೇಪ್ ಹೀಗೆ ಇಟ್ಕೊಳ್ಳಿ. ಓಕೆ, ಹೀಗೆ ಅಲ್ಲಿಂದ ಬಸ್ಟ್ ಪಾಯಿಂಟ್ ಎಲ್ಲಿದೆ ನೋಡಿ, ಇಲ್ಲಿದೆ, ಇಲ್ಲಿಗೆ ಹೀಗೆ ಮಾಡಿ ಅಷ್ಟೆ. ಓಕೆ, ಇಲ್ಲಿ ನೋಡಿ ಎಷ್ಟು ಬರ್ತಿದೆ, 9.5. ಈ ಅಳತೆ ಎಷ್ಟಿದೆ ನೋಡಿ ಇಲ್ಲಿ, 9.5 ಕಾಣಿಸ್ತಾ ಇದೆಯಾ? ಇಲ್ಲಿದೆ ಬಸ್ಟ್ ಪಾಯಿಂಟ್, ನನ್ನ ಕೈಯಲ್ಲಿದೆ ಅಲ್ಲಲ್ಲ ನೋಡಿ ಇಲ್ಲಿ. Can you see friends? So this is bust point, ಇಲ್ಲಿದೆಯಲ್ಲ ಅದು 9.5. ಬಸ್ಟ್ ಪಾಯಿಂಟ್ ಲೆಂತ್ ಎಷ್ಟು ಬಂತು ನಮಗೆ? 9.5 ಇಂಚ್. ಓಕೆ, ಇನ್ನು ಕೆಲವರು ಏನು ನೋಡ್ತಾರೆ ಅಂತ ಹೇಳಿದ್ರೆ ವೇಸ್ಟ್ ಪಟ್ಟಿ ಅಂತ ಹೇಳ್ತೀವಿ. ಓಕೆ, ವೇಸ್ಟ್ ಪಟ್ಟಿ. ಓಕೆ, ಸೊ ವೇಸ್ಟ್ ಪಟ್ಟಿ ಉದ್ದ ಎಷ್ಟಿರುತ್ತೆ ಅಂತ ನೋಡ್ತೀವಿ. ಓಕೆ, ಹೊಲಿಬೇಕಾದ್ರೆ ಹೇಗೆ ನೋಡ್ತಾರೆ ನೋಡಿ, ಇದು ರೆಡಿ ಉದ್ದ ಇಲ್ಲಿದೆಯಲ್ಲ, ಇದ್ರ ರೆಡಿ ಉದ್ದ ನೋಡಿ ಎಷ್ಟಿದೆ, ಇದು ಕಾಣಿಸ್ತಾ ಇದೆಯಾ? 2.5. ನೋಡಿ, ಇದ್ರ ರೆಡಿ ಉದ್ದ 2.5 ಇದೆ. ಇಲ್ಲಿ ಎಷ್ಟಿದೆ ಅಂತನೂ ನೋಡ್ಕೋತಾರೆ. ಇಲ್ಲಿ ನೋಡಿ, ಇಲ್ಲಿ ಕಾಣುತ್ತಾ ಈ ಶೇಪ್, ಪಟ್ಟಿ ಶೇಪ್ ಹೀಗಿದೆಯಲ್ಲ, ಇಲ್ಲೂ ಕೂಡ ಇದು ನೋಡಿ, ಇಲ್ಲಿಂದನೂ ನೋಡಿ ಇದೆಷ್ಟಿದೆ, 3 ಇಂಚ್ ಇದೆ. ರೆಡಿ ಹೊಲದ ಮೇಲೆ ಇರೋದನ್ನ ಹೇಳ್ತಾರದು ಫ್ರೆಂಡ್ಸ್. ಓಕೆನಾ, ಇದು 3 ಇಂಚ್ ಇದೆ. ಇದು ನಮಗೆ 2.5 ಇಂಚ್ ಬಂದಿದೆ, ಕಾಣಿಸ್ತಿದೆಯಾ ನೋಡಿ ಇಲ್ಲಿ ಪಟ್ಟಿ ರೆಡಿ ಇದು ನಾ ಹೇಳ್ತಾ ಇರೋದು ವಿತೌಟ್ ಶೇಪ್. ಓಕೆ, ನಾರ್ಮಲ್ ಪಟ್ಟಿ ಎಷ್ಟಿದೆ ಉದ್ದ 2.5. After giving that shape, shape ಕೊಟ್ಮೇಲೆ ಅದೆಷ್ಟಿದೆ, 3 ಇಂಚ್ ಇದೆ. ಓಕೆನಾ, ಸೊ ಎರಡನ್ನೂ ಮೆನ್ಷನ್ ಮಾಡ್ಕೊಳ್ಳಿ. ಪಟ್ಟಿ ಉದ್ದ ಎಷ್ಟು ರೆಡಿ ನಮ್ಮದು 2.5 ಅಂದರೆ 2.5 and 3. Okay, so ಇದಿಷ್ಟು ನಮಗೆ ಬ್ಲೌಸಲ್ಲಿ ಬೇಕಾಗಿರೋದು. ನೆಕ್ಸ್ಟ್ ಏನು, ಸ್ಲೀವ್ ಲೆಂತ್, ತೋಳಿನ ಉದ್ದ, ತೋಳಿನ ಉದ್ದ ಆ್ಯಂಡ್ then ತೋಳಿನ ಸುತ್ತಳತೆ, sleeve round, sleeve length and sleeve round ಹೇಗೆ ತಗೋತೀರಾ ನೋಡಿ ಇಲ್ಲಿ. ಸ್ಲೀವ್ ಲೆಂತ್ ಹೇಗೆ ತಗೋತೀವಿ, ಎಷ್ಟೇ ಇರಲಿ ಫ್ರೆಂಡ್ಸ್, ನಾ ಹೇಳ್ತಾ ಇರೋದು ಶಾರ್ಟ್ ಸ್ಲೀವ್ ಆದ್ರೆ ಇಷ್ಟು ಬಂದಿರುತ್ತೆ, ಹೌದಾ? ಇಷ್ಟಿರುತ್ತೆ ಶಾರ್ಟ್ ಸ್ಲೀವ್, ಪುಟ್ಟದು 4 5 6 ಇಂಚ್ ಇರುತ್ತೆ. ಇದು elbow length sleeve, I am sorry, ಹಾಂ ಎಲ್ಬೋ ಲೆಂತ್ ಸ್ಲೀವ್ ಇದು. ಓಕೆ, ಸೊ ಎಷ್ಟು ಬರುತ್ತೆ, ಹೇಗೆ ಅಳತೆ ಮಾಡೋದೆಲ್ಲ ಮೆಥಡ್ ಆಫ್ ಏನೋ ಟೇಕಿಂಗ್ ಮೆಜರ್ಮೆಂಟ್, ಅಳತೆ ತಗೊಳ್ಳೋದೆಲ್ಲನೂ ಇದೇ ಮೆಥಡ್. ಎಲ್ಲಿಂದ ಇಲ್ಲಿ ಶೋಲ್ಡರ್ ಜಾಯಿನ್ ಆಗಿರುತ್ತಲ್ಲ, ಇಲ್ಲಿ ಸ್ಲೀವು ಮತ್ತೆ ಬಾಡಿ ಪಾರ್ಟ್ ಜೊತೆಗೆ ಅಟ್ಯಾಚ್ ಆಗಿರುತ್ತಲ್ಲ, ಇಲ್ಲಿ ಕಾಣಿಸ್ತಿದೆ ಅಲ್ಲ, ಈ ಪೋರ್ಷನ್ ಇಂದ ಈ ಪಾಯಿಂಟ್ ಇಂದ ಹೀಗೆ ಸ್ಲೀವ್ ಉದ್ದ ಎಲ್ಲಿವರೆಗೂ ಇದೆ ನೋಡ್ಕೊತೀರಿ. ಎಷ್ಟು ಬರ್ತಿದೆ ನೋಡಿ, 9 ಇಂಚು. ತೋಳಿನ ಉದ್ದ ಎಷ್ಟು? 9 inch. Sleeve length is 9 inch. Okay, 9 inch. Sleeve round ಎಷ್ಟು ಅಂತ ನೋಡ್ಕೊಳ್ಳಿ. ಹೇಗೆ ಹೀಗೆ ಫೋಲ್ಡ್ ಆಗಿರುತ್ತಲ್ವಾ, ಹಾಫ್ ಎಕ್ಸಾಕ್ಟಾಗಿ ಈ ಸ್ಟಿಚ್ ಲೈನ್ ಇಲ್ಲಿದೆ ಅಲ್ವಾ, ಹೀಗೆ ಇಲ್ಲಿವರೆಗೂ, ಇಲ್ಲಿಂದ ಇಲ್ಲಿವರೆಗೂ. ಓಕೆ, ಸ್ಲೀವ್ ರೌಂಡ್ ಎಷ್ಟು ಬರ್ತಿದೆ ನೋಡಿ, ಕಾಣಿಸ್ತಿದ್ಯಾ ನೋಡಿ. ಇಲ್ಲಿಂದ ಫೋಲ್ಡ್ ಮಾಡ್ಕೊಂಡು ಇಲ್ಲಿಂದ ಇಲ್ಲಿವರೆಗೂ ಎಷ್ಟು ಬರ್ತಾ ಇದೆ ನೋಡಿ, ಹೀಗೆ ತೋರಿಸ್ತೀನಿ. 4¾ ಬರ್ತಾ ಇದೆ. ಎಷ್ಟು ಬರ್ತಿದೆ? 4 3/4, 4¾, 4¾ ಇಂಚು ತೋಳಿನ ಸುತ್ತಳತೆ. ಓಕೆನಾ ಫ್ರೆಂಡ್ಸ್? ನೆಕ್ಸ್ಟ್ ಬೇಕು ಅಂತ ಹೇಳಿದ್ರೆ ನೀವು ಕೆಲವರು ನೋಡ್ತಾರೆ ಇದನ್ನ, ಡಾಟ್ ಅಗ್ಲ ಬ್ಯಾಕ್ದು, ಬ್ಯಾಕ್ ಡಾಟ್ ಇದೆಯಲ್ಲ, ಡಾಟ್ ಇಲ್ಲಿದೆಯಲ್ಲ, ಅದು ಎಷ್ಟು ದೂರದಲ್ಲಿದೆ ಅಂತ ನೋಡ್ಕೋತಾರೆ. ಹೀಗೆ ಇಲ್ಲಿಂದ ಸೈಡ್ ಸ್ಟಿಚ್ ಆಗಿದೆ ಅಲ್ವಾ, ಅಲ್ಲಿವರೆಗೂ ಡಾಟ್ ಎಲ್ಲಿದೆ ಅಲ್ಲಿಂದ ಸೈಡ್ ಎಲ್ಲಿ ಸ್ಟಿಚ್ ಆಗಿರುತ್ತಲ್ಲ ಅಲ್ಲಿವರೆಗೂ ಹೀಗೆ ನೋಡ್ಕೋತಾರೆ. ಇದೆಷ್ಟು ಬರ್ತಾ ಇದೆ? 3¼. Okay, it's not necessary. ನಾ ಹೇಳ್ಕೊಟ್ಟಿರೋ ಮೆಥಡ್ನ ನೀವು ಫಾಲೋ ಮಾಡೋದ್ರಿಂದ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ, ಸ್ಟಿಚಿಂಗು ಪರ್ಫೆಕ್ಟ್ ಫಿಟ್ಟಿಂಗ್ ಕೂಡ ಬರುತ್ತೆ ಫ್ರೆಂಡ್ಸ್. ಓಕೆನಾ? So these are the different measurements. ಇದು ನಾವು ಈ ಬ್ಲೌಸ್ನಲ್ಲಿ ಅಳತೆ ತೊಗೊಂಡಿರೋದು, ಇವಾಗ ನಮಗೆ ಸಿಕ್ಕಿರೋದು. ಓಕೆ, ಎಷ್ಟೆಷ್ಟು ಬಂತು ಫ್ರೆಂಡ್ಸ್ ನೋಡಿ. ಇಲ್ಲಿ ಪೂರ್ತಿ ಉದ್ದ 13.5, chest measure 36, shoulder 10 1/4, 10 ಕಾಲು, ಕಂಕ್ಳಿನ ಉದ್ದ 5 ಕಾಲು, ಸೊಂಟದ ಸುತ್ತಳತೆ waist round 32, neck width 3, front neck deep 6¾ back neck deep 7 inch, bust point 9.5, waist ಪಟ್ಟಿದು ಅಗಲ ಉದ್ದ ಎಷ್ಟು 2.5, ವಿತ್ ಶೇಪಲ್ಲಿ 3 ಇಂಚು ಬಂದಿದೆ. ತೋಳಿನ ಉದ್ದ ಸ್ಲೀವ್ ಲೆಂತ್ 9 ಇಂಚು, ಸ್ಲೀವ್ ರೌಂಡ್ ತೋಳಿನ ಸುತ್ತಳತೆ 4¾. So these are the measurement we have taken from this blouse. ಈ ಬ್ಲೌಸಲ್ಲಿ ನಾವು ಅಳತೆ ತೊಗೊಂಡಿರೋದು. ಓಕೆನಾ ಫ್ರೆಂಡ್ಸ್? ಇದೇ ಅಳತೆಗೆ ನಾನು ಪೇಪರ್ ಪ್ಯಾಟರ್ನ್ ಕೂಡ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋನಲ್ಲಿ ಮಾಡಿ ತೋರಿಸ್ತೀನಿ. ಓಕೆನಾ? I hope ಇವತ್ತಿಂದು ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ತುಂಬ ಜನ ಡಿಮ್ಯಾಂಡ್ ಮಾಡಿ ರಿಕ್ವೆಸ್ಟ್ ಮಾಡಿದ್ರಿ, ಕಾಮೆಂಟ್ ಹಾಕಿದ್ರಿ, ಮ್ಯಾಮ್ ಅಳತೆ ತಗೊಳ್ಳೋದು ಹೇಗೆ ಅಂತ ತೋರಿಸ್ಕೊಡಿ ಅಂತ. ಇವತ್ತು ಎಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಫ್ರೆಂಡ್ಸ್? ಒಂದು ಲೈಕ್ ಅಂತೂ ಬೇಕಲ್ವಾ? ಲೈಕ್ ಮಾಡಿ, ಹಾಗೆ ನನ್ನ ವಿಡಿಯೋನ ಹೆಚ್ಚೆಚ್ಚು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸು ಮತ್ತು ರಿಲೇಟಿವ್ಸ್ ಜೊತೆ. ಓಕೆನಾ? ಸೊ ಆಲ್ರೆಡಿ ಯಾರ್ಯಾರು ನಮ್ಮ ಸಬ್ಸ್ಕ್ರೈಬರ್ಸ್ ಇದ್ದೀರಾ, thank you so much friends ಎಲ್ಲರಿಗೂ. ಓಕೆ, ಹೊಸಬ್ರು ಯಾರಿದ್ದೀರಾ, ನನ್ನ ಚಾನಲ್ನ ಯಾರು ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದೀರಾ Sri World of Fashionಗೆ, please subscribe ಆಗಿ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಓಕೆನಾ ಫ್ರೆಂಡ್ಸ್? ನೆಕ್ಸ್ಟು ತುಂಬ ಇನ್ಫಾರ್ಮೇಟಿವ್ ಆಗಿರೋ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.